ಕಂಡ ಹಿರಿಯ ಸಾಹಿತಿ SL Bhyrappa ಅವರು ನಮ್ಮನ್ನು ಅಗಲಿದ್ದಾರೆ. ನಾನೀಗ ಮೈಸೂರಿನ ಅವರ ಕುವೆಂಪು ನಗರದ ನಿವಾಸದ ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು ಈ ಒಂದು ನಿವಾಸವನ್ನು. ಇದೇ ನಿವಾಸದಲ್ಲಿ SL ಭೈರಪ್ಪನವರು ವಾಸವಾಗಿದ್ದರು. ಸಾಕಷ್ಟು ಪತ್ರಿಕಾಗೋಷ್ಠಿಗಳನ್ನು ನಡೆಸಿದರು ಮತ್ತು ಈಗಲೂ ಸಹ 94ನೇ ವಯಸ್ಸಿನಲ್ಲೂ ಸಹ ಸಾಕಷ್ಟು ಆಕ್ಟಿವ್ ಆಗಿದ್ದರು. ಎಲ್ಲ ಸಾಮಾಜಿಕ ವಿಚಾರಗಳ ಬಗ್ಗೆ ಅವರು ಮಾಧ್ಯಮದ ಜೊತೆ ಮಾತನಾಡ್ತಾ ಇದ್ರು. ಕೆಲ ತಿಂಗಳ ಹಿಂದೆಯಷ್ಟೇ ಇದೇ ಒಂದು ಸ್ಥಳದಲ್ಲಿ SL ಭೈರಪ್ಪನವರು ಒಂದು ಮಾಧ್ಯಮಗೋಷ್ಠಿಯನ್ನು ಕರೆದು ಬರೋಬ್ಬರಿ 1.5 ಗಂಟೆಗಳ ಕಾಲ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಅಷ್ಟು ಸಾಕಷ್ಟು ಕಳಕಳಿಯನ್ನು ಸಮಾಜದ ಬಗ್ಗೆ ಹೊಂದಿದ್ದಂಥವರು ಮತ್ತು ತಮ್ಮ ಸಾಹಿತ್ಯ ಲೋಕದೊಂದಿಗೆ ಆ ಸಾಮಾಜಿಕ ಕಳಕಳಿಯೇ ಸಾಕಷ್ಟು ಅವರನ್ನು ಒಂದು ರೀತಿಯಾಗಿ ಪ್ರಸಿದ್ಧವಾಗಿಸಿತು. ಇದೀಗ ಅವರ ಒಡನಾಡಿಗಳು ನಮ್ಮ ಜೊತೆಗಿದ್ದಾರೆ. ಸರ್, SL Bhyrappa ಅವರು ನಮ್ಮನ್ನು ಅಗಲಿದ್ದಾರೆ. ತಾವು ಹೇಗೆ?
ನಾನು CM Channabasappa ಅಂತೇಳಿ, ನಾನು ಕವಿ. ನಾವು ಹುಬ್ಳಿಯಲ್ಲಿ ಇರ್ತೀವಿ. ಇಲ್ಲಿ ಮಗಳು ಕೊಟ್ಟಿದ್ವಿ, ಇಲ್ಲಿ ಬಂದಿದ್ವಿ. ಇವರು ನಿಧನ ಸುದ್ದಿ ಕೇಳಿ ಭಾಳ ತುಂಬ ದುಃಖ ಆಯಿತು. ದೊಡ್ಡ ನಮ್ಗೆ ಭೈರಪ್ಪನವ್ರ ಕಾದಂಬರಿಯನ್ನು ಓದ್ತಾ ನಾವು ಬೆಳೆದವರು. ಮತ್ತು ಅಲ್ಲಿ ಬಂದಾಗ ನಾನು ಒಳ್ಳೆ ಅವ್ರು ಕೂಡ ಚೆನ್ನಾಗಿ ಮಾತನಾಡ್ತಿದ್ವಿ. ಸಾಹಿತ್ಯ ಪ್ರಕಾಶದ ಸುಬ್ರಹ್ಮಣ್ಯಂ ಆಯಿತು, ಅವರು ಕೂಡ ಆಯಿತು. ಎಲ್ಲ ರೀತಿಯ ಒಂದು ಈ ಅಟ್ಲೀಸ್ಟ್ ಈ ವಾರದಲ್ಲಿ ಬಂದು ಅವ್ರನ್ನ ಭೇಟಿ ಆಗ್ಬೇಕಂತ ಒಂದು ಆಸೆ ಇಟ್ಕೊಂಡಿದ್ದೆ. ಅದು ಆಗಲಿಲ್ಲಲ್ಲ, ನಿರಾಸೆ ಆಯಿತು ಅಂತೇಳಿ ಭಾಳ ದುಃಖ ಆಯಿತು ಸರ್. ಇವರು ಗಂಗಾರಾಮ್.
ಕೊನೆಯದಾಗಿ ತಾವು ಅವ್ರನ್ನ ಯಾವಾಗ ಭೇಟಿಯಾಗಿದ್ರಿ, ಏನೆಲ್ಲ ಮಾತುಕತೆಗಳಾಗಿತ್ತು?
ಕೊನೆಯದಾಗಿ ನಾವು ಹೋದ ವರ್ಷ ಹುಬ್ಬಳ್ಳಿಯಲ್ಲಿ ಸಾಹಿತ್ಯ ಭಂಡಾರದ ಒಂದು ಕಾರ್ಯಕ್ರಮದಲ್ಲಿ, ಸಾಹಿತ್ಯ ಭಂಡಾರದ ಪ್ರತಿ ವರ್ಷ ಅವರು ಒಂದು ಸಾಹಿತ್ಯ ಭಂಡಾರದ ಕಾರ್ಯಕ್ರಮ ಬರ್ತಿದ್ರು. ಆವಾಗ ಅವ್ರು ಕೂಡ ಮಾತನಾಡಿದ್ರು. ಅವಾಗ ಭಾಳ ವೀಕ್ ಆಗಿಬಿಟ್ಟಿದ್ರು.
ಕಂಡ ಹಿರಿಯ ಸಾಹಿತಿ SL Bhyrappa ಅವರು ನಮ್ಮನ್ನು ಅಗಲಿದ್ದಾರೆ. ನಾನೀಗ ಮೈಸೂರಿನ ಅವರ ಕುವೆಂಪು ನಗರದ ನಿವಾಸದ ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು ಈ ಒಂದು ನಿವಾಸವನ್ನು. ಇದೇ ನಿವಾಸದಲ್ಲಿ SL ಭೈರಪ್ಪನವರು ವಾಸವಾಗಿದ್ದರು. ಸಾಕಷ್ಟು ಪತ್ರಿಕಾಗೋಷ್ಠಿಗಳನ್ನು ನಡೆಸಿದರು ಮತ್ತು ಈಗಲೂ ಸಹ 94ನೇ ವಯಸ್ಸಿನಲ್ಲೂ ಸಹ ಸಾಕಷ್ಟು ಆಕ್ಟಿವ್ ಆಗಿದ್ದರು. ಎಲ್ಲ ಸಾಮಾಜಿಕ ವಿಚಾರಗಳ ಬಗ್ಗೆ ಅವರು ಮಾಧ್ಯಮದ ಜೊತೆ ಮಾತನಾಡ್ತಾ ಇದ್ರು. ಕೆಲ ತಿಂಗಳ ಹಿಂದೆಯಷ್ಟೇ ಇದೇ ಒಂದು ಸ್ಥಳದಲ್ಲಿ SL ಭೈರಪ್ಪನವರು ಒಂದು ಮಾಧ್ಯಮಗೋಷ್ಠಿಯನ್ನು ಕರೆದು ಬರೋಬ್ಬರಿ 1.5 ಗಂಟೆಗಳ ಕಾಲ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಅಷ್ಟು ಸಾಕಷ್ಟು ಕಳಕಳಿಯನ್ನು ಸಮಾಜದ ಬಗ್ಗೆ ಹೊಂದಿದ್ದಂಥವರು ಮತ್ತು ತಮ್ಮ ಸಾಹಿತ್ಯ ಲೋಕದೊಂದಿಗೆ ಆ ಸಾಮಾಜಿಕ ಕಳಕಳಿಯೇ ಸಾಕಷ್ಟು ಅವರನ್ನು ಒಂದು ರೀತಿಯಾಗಿ ಪ್ರಸಿದ್ಧವಾಗಿಸಿತು. ಇದೀಗ ಅವರ ಒಡನಾಡಿಗಳು ನಮ್ಮ ಜೊತೆಗಿದ್ದಾರೆ. ಸರ್, SL Bhyrappa ಅವರು ನಮ್ಮನ್ನು ಅಗಲಿದ್ದಾರೆ. ತಾವು ಹೇಗೆ?
ನಾನು CM Channabasappa ಅಂತೇಳಿ, ನಾನು ಕವಿ. ನಾವು ಹುಬ್ಳಿಯಲ್ಲಿ ಇರ್ತೀವಿ. ಇಲ್ಲಿ ಮಗಳು ಕೊಟ್ಟಿದ್ವಿ, ಇಲ್ಲಿ ಬಂದಿದ್ವಿ. ಇವರು ನಿಧನ ಸುದ್ದಿ ಕೇಳಿ ಭಾಳ ತುಂಬ ದುಃಖ ಆಯಿತು. ದೊಡ್ಡ ನಮ್ಗೆ ಭೈರಪ್ಪನವ್ರ ಕಾದಂಬರಿಯನ್ನು ಓದ್ತಾ ನಾವು ಬೆಳೆದವರು. ಮತ್ತು ಅಲ್ಲಿ ಬಂದಾಗ ನಾನು ಒಳ್ಳೆ ಅವ್ರು ಕೂಡ ಚೆನ್ನಾಗಿ ಮಾತನಾಡ್ತಿದ್ವಿ. ಸಾಹಿತ್ಯ ಪ್ರಕಾಶದ ಸುಬ್ರಹ್ಮಣ್ಯಂ ಆಯಿತು, ಅವರು ಕೂಡ ಆಯಿತು. ಎಲ್ಲ ರೀತಿಯ ಒಂದು ಈ ಅಟ್ಲೀಸ್ಟ್ ಈ ವಾರದಲ್ಲಿ ಬಂದು ಅವ್ರನ್ನ ಭೇಟಿ ಆಗ್ಬೇಕಂತ ಒಂದು ಆಸೆ ಇಟ್ಕೊಂಡಿದ್ದೆ. ಅದು ಆಗಲಿಲ್ಲಲ್ಲ, ನಿರಾಸೆ ಆಯಿತು ಅಂತೇಳಿ ಭಾಳ ದುಃಖ ಆಯಿತು ಸರ್. ಇವರು ಗಂಗಾರಾಮ್.
ಕೊನೆಯದಾಗಿ ತಾವು ಅವ್ರನ್ನ ಯಾವಾಗ ಭೇಟಿಯಾಗಿದ್ರಿ, ಏನೆಲ್ಲ ಮಾತುಕತೆಗಳಾಗಿತ್ತು?
ಕೊನೆಯದಾಗಿ ನಾವು ಹೋದ ವರ್ಷ ಹುಬ್ಬಳ್ಳಿಯಲ್ಲಿ ಸಾಹಿತ್ಯ ಭಂಡಾರದ ಒಂದು ಕಾರ್ಯಕ್ರಮದಲ್ಲಿ, ಸಾಹಿತ್ಯ ಭಂಡಾರದ ಪ್ರತಿ ವರ್ಷ ಅವರು ಒಂದು ಸಾಹಿತ್ಯ ಭಂಡಾರದ ಕಾರ್ಯಕ್ರಮ ಬರ್ತಿದ್ರು. ಆವಾಗ ಅವ್ರು ಕೂಡ ಮಾತನಾಡಿದ್ರು. ಅವಾಗ ಭಾಳ ವೀಕ್ ಆಗಿಬಿಟ್ಟಿದ್ರು.